ಒಂದೇ ಕುಟುಂಬದ ಐದು ಜನರು ಒಮ್ಮೆ ರೈಲಿನಲ್ಲಿ ಪ್ರಯಾಣ ಮಾಡುತ್ತಿದ್ದರು. ತಂದೆ, ತಾಯಿ, ಅಜ್ಜ, ಅಜ್ಜಿ ಹಾಗೂ ಎಂಟು ವರ್ಷದ ಮೊಮ್ಮಗ. ಅದೇ ಬೋಗಿಯಲ್ಲಿ ಹೊಸದಾಗಿ ಮದುವೆಯಾದ ನವದಂಪತಿಗಳು ಇದ್ದರು. ರೈಲು ಬಹಳ ವೇಗವಾಗಿ ಓಡುತ್ತಿತ್ತು. ಹೊಸದಾಗಿ ಮದುವೆಯಾದ ದಂಪತಿಗಳು ತಮ್ಮದೇ ಪ್ರಪಂಚದಲ್ಲಿ ಮುಳುಗಿ ಹೋಗಿದ್ದರು. ಪರಿವಾರದವರ ಗಮನವೆಲ್ಲ ಆ ಪುಟ್ಟ ಹುಡುಗನ ಮೇಲೆ ಇತ್ತು. ಅವನು ಕೇಳುತ್ತಿದ್ದ ಸಣ್ಣ ಸಣ್ಣ ಪ್ರಶ್ನೆಗಳಿಗೂ ಅವರೆಲ್ಲರೂ ಬಹಳ ಖುಷಿಯಿಂದ ಉತ್ತರ ಹೇಳುತ್ತಿದ್ದರು. ಆ ಹುಡುಗ ಕೂತಲ್ಲಿ ಕೂರುತ್ತಿರಲಿಲ್ಲ. ಪ್ರತಿಯೊಂದನ್ನು ಮುಟ್ಟಿ ಮುಟ್ಟಿ ನೋಡುವುದು, ಕಂಡಿದ್ದನ್ನೆಲ್ಲ ಬೇಕೆನ್ನುವುದು ಮಾಡುತ್ತಿದ್ದ. ಈ ಹುಡುಗನ ವರ್ತನೆಯಿಂದ ನವದಂಪತಿಗಳಿಗೆ ಇರುಸು ಮುರುಸಾಗತೊಡಗಿತ್ತು. ಎಂಟು ವರ್ಷದ ಹುಡುಗ ಎಷ್ಟು ಅಸಂಬದ್ಧ ಪ್ರಶ್ನೆ ಕೇಳುತ್ತಾನೆ. ಇಷ್ಟು ದೊಡ್ಡ ಹುಡುಗನಿಗೆ ರೈಲಿನ ಹಳಿ ಗೊತ್ತಿಲ್ಲವೇ? ರೈಲ್ವೆ ನಿಲ್ದಾಣ ಗೊತ್ತಿಲ್ಲವೇ? ಹಸು ಕರು ಗೊತ್ತಿಲ್ಲ, ನಾಯಿ ಗೊತ್ತಿಲ್ಲ, ಗಿಡ ಮರಗಳು ಗೊತ್ತಿಲ್ಲ, ಪ್ರತಿಯೊಂದಕ್ಕೂ ಅದೇನು ಇದೇನು ಎಂದು ಅಸಂಬದ್ಧವಾಗಿ ಪ್ರಶ್ನೆ ಕೇಳುತ್ತಾನೆ. ಇವನ ಮನೆಯವರು ಅವನು ಕೇಳಿದ್ದಕ್ಕೆಲ್ಲ ತಾಳ್ಮೆಯಿಂದ ಬೇಸರವಿಲ್ಲದೆ ಎಲ್ಲದಕ್ಕೂ ನಗುತ್ತಾ ಉತ್ತರಿಸುತ್ತಾರಲ್ಲ ಎಂದು ಮನಸ್ಸಿನಲ್ಲಿಯೇ ಬೈದುಕೊಂಡರು. ಸ್ವಲ್ಪ ಸಮಯದ ನಂತರ ಸಣ್ಣಗೆ ಮಳೆ ಶುರುವಾಯಿತು. ಆ ಹುಡುಗನಿಗೆ ಸಂಭ್ರಮವೋ ಸಂಭ್ರಮ. ಮಳೆ ಅಂದರೆ ಇದೇನಾ, ಅದು ಹೇಗೆ, ಎಲ್ಲಿಂದ ಬರುತ್ತದೆ ಎಂದು ಪ್ರಶ್ನೆ ಮಾಡತೊಡಗಿದ. ನವದಂಪತಿಗಳಿಗೆ ಈ ಹುಡುಗ ಎಲ್ಲೋ ಬುದ್ಧಿಮಾಂದ್ಯನಿರಬೇಕು, ಅದಕ್ಕೆ ಹೀಗಾಡುತ್ತಿದ್ದಾನೆ ಎನಿಸಿತು. ಅಷ್ಟರಲ್ಲಿ ಮಳೆ ಜೋರಾಗಿ ಬರಲಾರಂಭಿಸಿತು. ಈ ಹುಡುಗ ಕಿಟಕಿಯ ಹೊರಗೆ ಕೈ ಚಾಚಿ ನಿಂತುಕೊಂಡ. ಕೈ ಮೇಲೆ ನೀರು ಬೀಳುವುದನ್ನು ನೋಡಿ ಸಂತೋಷ ಪಡುತ್ತಾನೆ. ಯುವತಿಯ ಮೇಲೆ ಮಳೆ ನೀರು ಸಿಡಿಯಲು ಶುರುವಾಯಿತು. ಇದನ್ನು ನೋಡಿದ ಅವಳ ಗಂಡ ಕಿಟಕಿ ಮುಚ್ಚತೊಡಗಿದ. ಈ ಹುಡುಗ ಬೇಡವೆಂದು ತಡೆದ. ಯುವಕ ಕೋಪದಿಂದ, ಏ ಸ್ವಾಮಿ, ನೀವೆಲ್ಲರೂ ಈ ಹುಡುಗನನ್ನು ಈ ರೀತಿಯಲ್ಲಿ ಬೆಳೆಸಿದ್ದೀರಿ, ಬೆಳಿಗ್ಗೆಯಿಂದ ನೋಡುತ್ತಿದ್ದೇನೆ, ಒಂದೇ ಸಮನೆ ತಲೆ ತಿನ್ನುತ್ತಿದ್ದಾನೆ. ಅವನು ಏನು ಮಾಡಿದರೂ ನೀವೆಲ್ಲರೂ ಸುಮ್ಮನೆ ಇರುತ್ತೀರಾ? ಒಂದೇ ಸಮನೆ ಅವನ ಪ್ರಶ್ನೆಗಳನ್ನು ಕೇಳಿ ಕೇಳಿ ತಲೆ ಚಿಟ್ಟು ಹಿಡಿದು ಹೋಗಿದೆ. ಅವನೇನು ಇನ್ನೂ ಪುಟ್ಟ ಮಗುವೆ? ನೀವು ಸಾರ್ವಜನಿಕ ವಾಹನದಲ್ಲಿ ಹೋಗುತ್ತಿದ್ದೀರಾ, ಬೇರೆಯವರಿಗೆ ತೊಂದರೆ ಆಗುತ್ತದೆ ಎನ್ನುವುದು ನೆನಪಿರಲಿ ಎಂದು ಜೋರಾಗಿ ಕಿರುಚಿ ಆ ಹುಡುಗನ ಕೈಯನ್ನು ಒರಟಾಗಿ ಹಿಂದಕ್ಕೆ ಎಳೆದು ರಪ್ಪೆಂದು ಕಿಟಕಿ ಮುಚ್ಚಿದ. ಆಗ ಹುಡುಗ ಸಪ್ಪಗಾಗಿ ಅಪ್ಪನ ಪಕ್ಕ ಸುಮ್ಮನೆ ಬಂದು ಕುಳಿತುಕೊಂಡಿತು. ಆಗ ಅವನ ಅಜ್ಜ ಯುವಕನ ಹೆಗಲ ಮೇಲೆ ಕೈ ಇಟ್ಟು, ಕ್ಷಮಿಸಿ, ನಿಮಗೆ ತೊಂದರೆಯಾಯಿತು. ಇವನು ನಿಜವಾಗಿಯೂ ಪುಟ್ಟ ಬಾಲಕನೇ. ಅವನಿಗೆ ಹುಟ್ಟಿನಿಂದ ಕಣ್ಣಿನ ದೃಷ್ಟಿಯೇ ಇರಲಿಲ್ಲ. ಭಗವಂತನ ಕೃಪೆಯಿಂದ ಇತ್ತೀಚೆಗಷ್ಟೇ ಅವನಿಗೆ ಕಣ್ಣಿನ ಶಸ್ತ್ರಚಿಕಿತ್ಸೆಯಾಯಿತು. ಅದನ್ನು ಮುಗಿಸಿಕೊಂಡು ಮನೆಗೆ ಹೋಗುತ್ತಿದ್ದೇವೆ. ಅವನು ಈ ಪ್ರಪಂಚವನ್ನು ನೋಡುತ್ತಿರುವುದು ಇದು ಮೂರನೇ ದಿನ. ಇದೇ ಅವನ ಮೊದಲ ರೈಲು ಪ್ರಯಾಣ. ಅವನಿಗೆ ಇದೆಲ್ಲ ಹೊಸದಲ್ಲವೇ ಎಂದರು. ಆಗ ಯುವಕನ ಕಣ್ಣು ತುಂಬಿ ಬಂತು. ಬಾ ಪುಟ್ಟ ಎಂದು ಹುಡುಗನನ್ನು ಎತ್ತಿ ತೊಡೆಯ ಮೇಲೆ ಕೂರಿಸಿಕೊಂಡು ಕಿಟಕಿಯನ್ನು ತೆರೆದು ತಾನು ಮಳೆಯ ನೀರಿನ ಜೊತೆ ಆಟವಾಡುತ್ತಾ ಆನಂದಿಸಿದ. ನಾವು ಪ್ರಪಂಚವನ್ನು ನಮ್ಮ ದೃಷ್ಟಿಯಿಂದ ಮಾತ್ರ ನೋಡುತ್ತೇವೆ. ಸ್ವಲ್ಪ ಸಮಯ ಬೇರೆಯವರ ದೃಷ್ಟಿಯಿಂದಲೂ ನೋಡಿದರೆ ಎಷ್ಟೊಂದು ವಿಶೇಷವಾಗಿ ಕಾಣುತ್ತದೆ ಅಲ್ಲವೇ? ಬೇರೆಯವರ ಬಗ್ಗೆ ನಿರ್ಧಾರ ಮಾಡುವ ಮುಂಚೆ ಸ್ವಲ್ಪ ಸಮಾಧಾನದಿಂದ ಯೋಚಿಸಿ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.